ನಮಸ್ಕಾರ ವೀಕ್ಷಕರೇ, ಸೆವೆಂತ್ ಗೇರ್ಗೆ ಸ್ವಾಗತ. ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ನಡೆದ ನೀಚ ಭಯೋತ್ಪಾದಕ ದಾಳಿಯ ನಂತರ ಭಾರತ ಸರ್ಕಾರವು ಕ್ಯಾಬಿನೆಟ್ ಸಮಿತಿಯ ಸಭೆಯಲ್ಲಿ ರಾಷ್ಟ್ರೀಯ ಭದ್ರತಾ ಕಾಳಜಿಯನ್ನು ಉಲ್ಲೇಖಿಸಿ ಹಲವು ರಾಜತಾಂತ್ರಿಕ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಅವುಗಳಲ್ಲಿ ಪ್ರಮುಖವಾಗಿ ಪಾಕಿಸ್ತಾನದೊಂದಿಗಿನ ಸಿಂಧೂ ಜಲ ಒಪ್ಪಂದವನ್ನು ಅಮಾನತಿನಲ್ಲಿ ಇರಿಸಿರುವುದಾಗಿ ಘೋಷಿಸಿದೆ ಹಾಗೂ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಸಿಂಧೂ ನದಿಯ ಹರಿವನ್ನು ಪಾಕಿಸ್ತಾನಕ್ಕೆ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. 2017ರ ಉರಿ ದಾಳಿಯ ನಂತರ ಭಾರತವು ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸುವುದಾಗಿ ಬೆದರಿಕೆ ಹಾಕಿತ್ತು. ಅಂದು ಪ್ರಧಾನಿ ನರೇಂದ್ರ ಮೋದಿಯವರು ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂದು ಘೋಷಿಸಿದ್ದರು. ತದನಂತರ 2019ರ ಪುಲ್ವಾಮಾ ದಾಳಿಯ ನಂತರವೂ ಕಾರಣಾಂತರಗಳಿಂದ ಈ ಘೋಷಣೆಯನ್ನು ಕಾರ್ಯರೂಪಕ್ಕೆ ತರಲಾಗಿಲ್ಲ. ಆದರೆ ಈ ಬಾರಿ ಕೇಂದ್ರ ಸರ್ಕಾರ ದಿಟ್ಟ ನಿರ್ಧಾರ ಕೈಗೊಂಡು ತಕ್ಷಣದಿಂದಲೇ ಸಿಂಧೂ ನದಿ ನೀರು ಒಪ್ಪಂದವನ್ನು ಅಮಾನತಿನಲ್ಲಿ ಇರಿಸಿದೆ. ಹಾಗಾದರೆ ಇಷ್ಟೊಂದು ಪ್ರಾಮುಖ್ಯತೆ ಇರುವ ಸಿಂಧೂ ಜಲ ಒಪ್ಪಂದದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. 1960ರ ಸೆಪ್ಟೆಂಬರ್ 19ರಂದು ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ನಡೆದ ಈ ಒಪ್ಪಂದಕ್ಕೆ ಭಾರತದ ಅಂದಿನ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಹಾಗೂ ಪಾಕಿಸ್ತಾನದ ಪ್ರಧಾನಿಯಾದ ಮೊಹಮ್ಮದ್ ಅಯೂಬ್ ಖಾನ್ ರವರು ಜೊತೆಗೂಡಿ ಸಹಿ ಹಾಕಿದ್ದರು. 1948ರ ಭಾರತ ವಿಭಜನೆಯ ನಂತರ ಸಿಂಧೂ ನದಿಯ ನೀರನ್ನು ಭಾರತ ಹಾಗೂ ಪಾಕಿಸ್ತಾನ ಯಾವುದೇ ಅಡೆತಡೆ ಇಲ್ಲದೆ ಬಳಸಿಕೊಳ್ಳುತ್ತಿತ್ತು. ನಂತರದ ವರ್ಷಗಳಲ್ಲಿ ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಸಂಶಯ ಹಾಗೂ ಅಭದ್ರತೆ ಮೂಡಿ ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ತನ್ನ ನಾಟಕೀಯ ಅಳಲನ್ನು ತೋಡಿಕೊಂಡು ಸಿಂಧೂ ನದಿಯ ನೀರನ್ನು ಹಂಚಿಕೆ ಮಾಡಬೇಕೆಂದು ಅಂಗಲಾಚಿತು. ಭಾರತಕ್ಕೆ ಇಷ್ಟವಿಲ್ಲದಿದ್ದರೂ ಆಗ ಅಂತಾರಾಷ್ಟ್ರೀಯ ಸಮುದಾಯದ ಒತ್ತಾಯದ ಮೇರೆಗೆ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಸಿಂಧೂ ನದಿಯು ಒಟ್ಟು 2900 ಕಿಲೋಮೀಟರ್ಗಳಷ್ಟು ಉದ್ದವಿದ್ದು, ಹಿಮಾಲಯದ ತಪ್ಪಲಿನಲ್ಲಿ ಹುಟ್ಟಿ 1180 ಕಿಲೋಮೀಟರ್ನಷ್ಟು ದೂರ ಭಾರತದಲ್ಲೇ ಹರಿಯುತ್ತದೆ. ಸಿಂಧೂ ನದಿಗೆ ಪ್ರಮುಖವಾಗಿ 6 ಉಪನದಿಗಳು ಸೇರಿಕೊಳ್ಳುತ್ತದೆ. ಅವುಗಳೆಂದರೆ ಸಟ್ಲೇಜ್, ಬಿಯಾಸ್, ಝೀಲಂ, ಚಿನಾಬ್, ರಾವಿ ಹಾಗೂ ಸಿಂಧು. ಸಿಂಧೂ ಜಲ ಒಪ್ಪಂದದ ಪ್ರಕಾರ ರಾವಿ, ಬಿಯಾಸ್ ಹಾಗೂ ಸಟ್ಲೇಜ್ ನದಿಗಳ ನೀರನ್ನು ಭಾರತ ಬಳಸಿಕೊಳ್ಳುತ್ತಿದೆ ಹಾಗೂ ಸಿಂಧೂ, ಝೀಲಂ ಹಾಗೂ ಚಿನಾಬ್ ನದಿಯ ನೀರನ್ನು ಪಾಕಿಸ್ತಾನ ಬಳಸಿಕೊಳ್ಳುತ್ತದೆ. ಆದರೆ ಆಶ್ಚರ್ಯಕಾರಿ ವಿಷಯವೆಂದರೆ 1960ರಿಂದ ಒಟ್ಟು ಹರಿವಿನ ಸುಮಾರು 70% ನೀರನ್ನು ಪಾಕಿಸ್ತಾನವೇ ಉಪಯೋಗಿಸಿಕೊಳ್ಳುತ್ತಲಿದೆ ಹಾಗೂ ಬರೀ 30% ಭಾರತ ಬಳಸಿಕೊಳ್ಳುತ್ತಿದೆ. ಈಗ ಕೆಲವು ವರ್ಷಗಳಿಂದ ಈ ಒಪ್ಪಂದವನ್ನು ಪರಿಶೀಲಿಸಬೇಕೆಂಬ ಕೂಗುಗಳು ಕೇಳಿ ಬಂದಿರುವುದು ನೀವು ಗಮನಿಸಿರಬಹುದು.
ಮುಗ್ಧ ನಾಗರಿಕರ ಹತ್ಯೆಗೆ ಪ್ರತೀಕಾರವಾಗಿ ಈಗಾಗಲೇ ಭಾರತದ ಬಗ್ಲಿಹಾರ್ ಹಾಗೂ ಸಲಾಲ್ ಡ್ಯಾಂಗಳಿಂದ ನೀರಿನ ಹರಿವನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಪಾಕಿಸ್ತಾನ ಭಾಗದ ಪಂಜಾಬ್ ಮತ್ತು ಸಿಂಧ್ನ ಪ್ರದೇಶಗಳು ಕೃಷಿ ಹಾಗೂ ನೀರಾವರಿಗೆ ಈ ನೀರನ್ನೇ ನೆಚ್ಚಿಕೊಂಡಿದೆ. ಅಲ್ಲದೆ ನಗರ ಪ್ರದೇಶಗಳಾದ ಕರಾಚಿ, ಮುಲ್ತಾನ್ ಹಾಗೂ ಲಾಹೋರ್ ನಗರಗಳಿಗೆ ಕುಡಿಯುವ ನೀರು ಹಾಗೂ ದೈನಂದಿನ ನೀರಿನ ಅಗತ್ಯಗಳಿಗೆ ಈ ನೀರನ್ನೇ ಬಳಸಿಕೊಳ್ಳುತ್ತಿರುವುದರಿಂದ ನೀರಿಗಾಗಿ ಹಾಹಾಕಾರ ಶುರುವಾಗುವುದಂತೂ ನಿಶ್ಚಿತ. ಭಾರತದ ಈ ಕ್ರಮವನ್ನು ವಿರೋಧಿಸಿ ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವು ಏಪ್ರಿಲ್ 24ರಂದು ಶಿಮ್ಲಾ ಒಪ್ಪಂದವನ್ನು ಅಮಾನತುಗೊಳಿಸಿತು ಮತ್ತು ಭಾರತದೊಂದಿಗಿನ ವ್ಯಾಪಾರವನ್ನು ಸ್ಥಗಿತಗೊಳಿಸಿತು. ಅಲ್ಲದೆ ಭೂ ಮತ್ತು ವಾಯು ಮಾರ್ಗಗಳನ್ನು ಮುಚ್ಚಲಾಯಿತು. ಹಾಗಾದರೆ ಶಿಮ್ಲಾ ಒಪ್ಪಂದ ಶತ್ರು ರಾಷ್ಟ್ರಕ್ಕೆ ಅಷ್ಟೊಂದು ಮುಖ್ಯವೇ? ಈ ಒಪ್ಪಂದದ ರದ್ದತಿಯಿಂದ ಆಗುವ ಪರಿಣಾಮಗಳೇನು ಎಂದು ನೋಡೋಣ ಬನ್ನಿ. ವೀಕ್ಷಕರೇ, ಶಿಮ್ಲಾ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಜುಲೈ 2, 1972ರಂದು ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾದಲ್ಲಿ ನಡೆಯಿತು. 1971ರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಪಾಕಿಸ್ತಾನ ಸಂಪೂರ್ಣ ಸೋತು ಸುಣ್ಣವಾಯಿತು ಹಾಗೂ ಸುಮಾರು 13,000ದಷ್ಟು ಸೈನಿಕರು ಭಾರತಕ್ಕೆ ಶರಣಾದರು. ತದನಂತರ ಇದೇ ಕಾರಣದಿಂದ ಬಾಂಗ್ಲಾದೇಶದ ವಿಮೋಚನೆಯೂ ಆಯಿತು. ಆಗ ಪಾಕಿಸ್ತಾನದ ಅಧ್ಯಕ್ಷರಾಗಿದ್ದ ಜುಲ್ಫಿಕರ್ ಅಲಿ ಭುಟ್ಟುರವರು ಅಂದಿನ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರನ್ನು ಕಾಡಿ ಬೇಡಿ ಏನಾದರೂ ಸಹಾಯ ಮಾಡಬೇಕೆಂದು ಕೇಳಿಕೊಂಡು ಕದನ ವಿರಾಮ ಘೋಷಿಸಬೇಕೆಂದು ಹಾಗೂ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಬೇಕೆಂದು ಕೇಳಿಕೊಂಡರು. ಮಾನವೀಯ ದೃಷ್ಟಿಯಿಂದ ಅಂದಿನ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರು ಬಂಧನಕ್ಕೊಳಗಾಗಿದ್ದ ಎಲ್ಲ ಪಾಕ್ ಸೈನಿಕರನ್ನು ಬಿಡುಗಡೆಗೊಳಿಸಿ ಒಪ್ಪಂದಕ್ಕೂ ಸಹಿ ಹಾಕಿದರು. ನಂತರದಲ್ಲಿ ಈ ಒಪ್ಪಂದವು ಕದನ ವಿರಾಮ ರೇಖೆಯನ್ನೇ ಗಡಿ ನಿಯಂತ್ರಣ ರೇಖೆ ಅಂದರೆ LOC, line of control ನನ್ನಾಗಿ ಪರಿವರ್ತಿಸಿತು ಮತ್ತು ಎರಡೂ ಕಡೆಗಳಿಂದಲೂ ಈ ರೇಖೆಯನ್ನು ಗೌರವಿಸುವ ನಿರ್ಧಾರ ಕೈಗೊಳ್ಳಲಾಯಿತು. ಈಗ ಪಾಕಿಸ್ತಾನ ಹೇಳುತ್ತಿರುವಂತೆ ಈ ಒಪ್ಪಂದವನ್ನು ರದ್ದು ಮಾಡಿ LOC ದಾಟಿ ಬರುವ ನಿರ್ಧಾರ ಮಾಡಿದಂತಿದೆ. ಆದರೆ ಸರಿಯಾದ ನಿಟ್ಟಿನಲ್ಲಿ ಯೋಚಿಸಿ ನೋಡುವುದಾದರೆ ಭಾರತದ ನಿರ್ಧಾರಗಳಿಗೆ ತ್ವರಿತ ಪ್ರತಿಕ್ರಿಯೆ ನೀಡಲು ಹೋಗಿ ಅವರ ಗೋರಿಯನ್ನು ಅವರೇ ತೋಡಿಕೊಂಡಂತಾಗಿದೆ. ಯಾಕೆಂದರೆ ಭಾರತವು ಆಗ ಕಳೆದುಕೊಂಡಿದ್ದ ಕಾಶ್ಮೀರದ ಭಾಗವನ್ನು ಮತ್ತೆ ಪಡೆಯುವ ಸುವರ್ಣಾವಕಾಶ ನಮಗೆ ಈಗ ಒದಗಿ ಬಂದಿದೆ. ಅಲ್ಲದೆ ಭಾರತಕ್ಕೆ ಈ ಸಾಮರ್ಥ್ಯವೂ ಇದೆ ಎಂದು ನಿಸ್ಸಂಶಯವಾಗಿ ಹೇಳಬಹುದು. ವೀಕ್ಷಕರೇ, ಈಗ ನನಗೆ ಪವಿತ್ರ ಗ್ರಂಥ ರಾಮಾಯಣದಲ್ಲಿ ಉಲ್ಲೇಖಿಸಿರುವ ಶ್ಲೋಕ ನೆನಪಿಗೆ ಬರುತ್ತಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದಿರುವಂತೆ ತಾಯಿ ಮತ್ತು ನಾವು ಹುಟ್ಟಿದ ಭೂಮಿ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಎಂದು ನಾವೆಲ್ಲರೂ ಅರಿತುಕೊಂಡು ನಮ್ಮ ಸರ್ಕಾರ ತೆಗೆದುಕೊಳ್ಳುವ ಎಲ್ಲ ದಿಟ್ಟ ನಿರ್ಧಾರಗಳಿಗೆ ಒಕ್ಕೊರಲ ಬೆಂಬಲವನ್ನು ಸೂಚಿಸಬೇಕಾಗಿದೆ.
ಯಾವುದೇ ಜಾತಿ, ಧರ್ಮ ಎಂದು ಲೆಕ್ಕಿಸದೆ ನಾವೆಲ್ಲ ಭಾರತೀಯರು ಎಂಬ ಸತ್ಯವನ್ನು ಅರಿತು ಒಗ್ಗಟ್ಟಿನ ಮಂತ್ರವನ್ನು ಪಠಿಸಬೇಕಾಗಿದೆ. ಹಾಗಾದಾಗ ಮಾತ್ರ ಮುಗ್ಧ ಜನರನ್ನು ಕೊಲ್ಲುವ ನೀಚ ಮನಸ್ಥಿತಿಯ ಉಗ್ರಗಾಮಿಗಳ ಹೆಡೆಮುರಿ ಕಟ್ಟಬಹುದು. ಅಲ್ಲದೆ ಶತ್ರು ರಾಷ್ಟ್ರಕ್ಕೆ ಬಲವಾದ ಮುಟ್ಟಿಕೊಳ್ಳುವಂಥ ಪೆಟ್ಟು ನೀಡಬಹುದು ಹಾಗೂ ಮುಂದಿನ ದಿನಗಳಲ್ಲಿ ಆಗುವ ಇನ್ನಷ್ಟು ಅನಾಹುತಗಳನ್ನು ತಡೆಯಬಹುದು ಎಂದು ನನ್ನ ನಂಬಿಕೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಜೈ ಹಿಂದ್ ಅಥವಾ ಜೈ ಭಾರತ್ ಎಂದು ಕಮೆಂಟ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.